Hi hello ಎಲ್ರಿಗೂ ನಮಸ್ಕಾರ. Welcome back to my channel Divya Gowda Vlogs. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಆರಾಮಾಗಿದ್ದೀರಾ ಅಂತ ಭಾವಿಸ್ತಾ let's begin this vlog. ಈ ವ್ಲಾಗ್ ಬಂದು ನನ್ನ ಇಂಡಿಯಾದ ಲಾಸ್ಟ್ ಡೇ ವ್ಲಾಗ್. ಈ ವ್ಲಾಗ್ ನಾನು ತುಂಬ ದಿನದಿಂದ ಅಪ್ಲೋಡ್ ಮಾಡಬೇಕು ಅನ್ಕೋತಿದ್ದೆ, ಟೈಮೇ ಸಿಕ್ಕಿರಲಿಲ್ಲ. ಸ್ವಲ್ಪ ಕೆಲಸದಲ್ಲಿ ಬ್ಯುಸಿ ಆಗಿದೆ ಯು ಕೆಗೆ ಬಂದಮೇಲೆ. ಇದು ನಾನು ಆಲ್ಮೋಸ್ಟ್ you ಕೆಗೆ ಬಂದು ಟೂ ತ್ರೀ ಮಂತ್ಸ್ ಆಗೋಗಿದೆ. ಆದ್ರೂ ನನ್ನ ಇಂಡಿಯನ್ ಕಾಂಟೆಂಟ್ ಎಲ್ಲ ಇನ್ನೂ ಯೂಟ್ಯೂಬಲ್ಲಿ ಒಂದೊಂದಾಗೆ ಇದಾಗ್ತಾ ಇದೆ. ಇದು ಬಂದು ನನ್ನ ಲಾಸ್ಟ್ ಇಂಡಿಯಾದಲ್ಲಿ ಶೂಟ್ ಮಾಡಿದಂಥ ವ್ಲಾಗ್ ಆಗುತ್ತೆ. ಇದು ಬಂದು ಲಾಸ್ಟ್ ಡೇ. ನಾನು ಥರ್ಸ್ಡೇ ನೈಟ್ ನಾನು ಮೈಸೂರಿಂದ ಹೊರಡಬೇಕಾಯ್ತು. ಫ್ರೈಡೇ ಅರ್ಲಿ ಮಾರ್ನಿಂಗ್ ನನಗೆ ಫ್ಲೈಟ್ ಇತ್ತು. ಹಾಗಾಗಿ ಟೆಂಪಲ್ನ ವಿಸಿಟ್ ಮಾಡೋಕ್ಕೆ ಆಗಲಿಲ್ಲ. ಚಾಮುಂಡಿ ಬೆಟ್ಟನ ಬಂದಾಗೆಲ್ಲ ನಾನು ಮಿಸ್ ಮಾಡದೆ ವಿಸಿಟ್ ಮಾಡ್ತೀನಿ, at least once or twice at least. ಈ ಸಲ ಒನ್ಸ್ ಕೂಡ ಮಾಡೋಕ್ಕಾಗಿಲ್ಲ, because first week ಬಂದಿದ್ದ ದಿನ ನನ್ನ ಫ್ರೆಂಡ್ ಮ್ಯಾರೇಜ್ ಆಯಿತು, ಅದಾದಮೇಲೆ ನನ್ನ ಫ್ರೆಂಡ್ಸ್ ಜೊತೆ ಟ್ರಿಪ್ ಹೋಗಿದ್ದೆ, ಅದಾದಮೇಲೆ ಇದು ಬಂದು ಲಾಸ್ಟ್ ವೀಕ್ ಉಳ್ಕೊಂಡಿದ್ದಿದ್ದು. ಅದಕ್ಕೆ ಟೆಂಪಲ್ ವಿಸಿಟ್ ಮಾಡಲೇಬೇಕು ಅಂದ್ಕೊಂಡು ಹೋ ಬಂದ್ವಿ. ಆ್ಯಂಡ್ ಕ್ಯೂ ಕೂಡ ಅಷ್ಟೊಂದು ಇರಲಿಲ್ಲ. It was a Thursday morning ಒಂದು ಟ್ವೆಲ್ ಓ ಕ್ಲಾಕ್ ಅಷ್ಟು ಅನಿಸುತ್ತೆ. ಈ ಟೆಂಪಲ್ಗೆ ಬಂದರೆ ಯಾವಾಗಲೂ ಕೋತಿಗಳ ಕಾಟ ಎಂಟ್ರೆನ್ಸಲ್ಲೇ ತುಂಬ ಇರುತ್ತೆ. ಇಲ್ಲಿ ನೋಡಿ ನಮ್ಮ ಅಜ್ಜಿ ಹಿಂದೆ ಈ ಕೋತಿ ಹೇಗೆ ಓಡೋಗ್ತಿದೆ ಅಂತ. ನಮಗೆಲ್ರಿಗೂ ಹೋಗೋಕ್ಕೆ ಬಿಡ್ತಾನೆ ಇರಲಿಲ್ಲ. ಬಟ್ ನಂಗೆ ತುಂಬ ಭಯ ಆ್ಯನಿಮಲ್ಸ್ ಅಂತ ಹೇಳಿದ್ರೆ. ಹಾಗೆ ಜಾಗ ಮಾಡಿಕೊಂಡು ಗೋಯಿಂಗ್. ಒಳಗಡೆ ಎಲ್ಲ ಶೂಟ್ ಮಾಡೋಕ್ಕಾಗಲ್ಲ, ಸೊ ಜಸ್ಟ್ ಎಂಟ್ರೆನ್ಸ್ನ ಮಾತ್ರ ನಾನು ಶೂಟ್ ಮಾಡ್ತಾ ಇದ್ದೀನಿ. ಆ ಅಪ್ಪ ಅಮ್ಮ ಅಜ್ಜಿ ದೊಡ್ಡಮ್ಮ ಜೊತೆ ಹೋಗಿದ್ದೆ ಟೆಂಪಲ್ಲಿಗೆ. ಇದು ಬಂದು ಮೇನ್ ಟೆಂಪಲ್. ಹಿಂದೆ ಲೈಕ್ ಪ್ರಸಾದ ಎಲ್ಲ ಕೊಡ್ತಾರಲ್ಲ ಆ ಜಾಗ. ಅದಾದಮೇಲೆ ಮೇನ್ ಟೆಂಪಲ್ ದರ್ಶನ ಮಾಡಿ ನೆಕ್ಸ್ಟ್ ಹಿಂದೆ ಎರಡು ಇನ್ನೂ ಎರಡು ಟೆಂಪಲ್ ಇದೆ. ಮೋಸ್ಟ್ ಆಫ್ ದೆಮ್ ಇವೆರಡು ಟೆಂಪಲ್ ಎಷ್ಟೊಂದು ಜನ ಬರೋರು ಮೇನ್ ಟೆಂಪಲ್ನ ವಿಸಿಟ್ ಮಾಡ್ಕೊಂಡು ಹೋಗ್ತಾರೆ, ಇವೆರಡು ಟೆಂಪಲಿಗೆ ಬರಲ್ಲ. ಬಟ್ ನಾವು ಬಂದಾಗೆಲ್ಲ ಮೇನ್ ಚಾಮುಂಡೇಶ್ವರಿ ಟೆಂಪಲ್ ಏನಿದೆ ವಿಸಿಟ್ ಮಾಡಿ, ಇದು ಮತ್ತು ಇದ್ರ ಪಕ್ಕ ಇದ್ರ ಹಿಂದೆ ಇನ್ನೂ ಒಂದಿದೆ ಟೆಂಪಲ್ಲು, ಅದು ಎರಡು ಮೂರು ಟೆಂಪಲ್ನ ಒಟ್ಟಿಗೆ ವಿಸಿಟ್ ಮಾಡಿ ಹೋಗ್ತೀವಿ. ಆದರೆ ನಂದಿ ಕೂಡ ಈ ಸಲ ಆಗಲಿಲ್ಲ, ಜಸ್ಟ್ ಮೇನ್ ಮೂರು ಟೆಂಪಲ್ ಮಾಡೋಕ್ಕಾಯಿತು. ಆ್ಯಂಡ್ ಪ್ರಸಾದ ಬೇರೆ ಕೊಡ್ತಾಯಿದ್ರು. ಶಿವರಾತ್ರಿ ಒಂದು ಅಥವಾ ಎರಡು ದಿನ ಇತ್ತು ಅಷ್ಟೇ ನಾನು ಬರಬೇಕಾದ್ರೆ. ಸೊ ಹಾಗಾಗಿ ಎಲ್ಲ ಕಡೆ ಪೂಜೆ ಅದು ಇದು ಎಲ್ಲ ನಡೀತಿತ್ತು. ಆ್ಯಂಡ್ ನನಗೆ ಪುಳಿಯೋಗರೆ ಮೊಸರನ್ನ ಬಂದು ವೆರಿ ಫೇವ್ರೆಟ್ ಟೆಂಪಲ್ ಪ್ರಸಾದ್ ಪ್ರಸಾದ ಅಂತಲೇ ಹೇಳ್ಬೋದು. ಆ್ಯಂಡ್ ನಂಗೆ ಯಾವಾಗಲೂ ಪ್ರಸಾದ ತೊಗೊಳಕ್ಕೆ ತುಂಬಾ ಇಷ್ಟ ಆಗುತ್ತೆ, especially puliyogare, that is my like favourite ಅಂತಲೇ ಹೇಳ್ಬೋದು. ಅದಾದಮೇಲೆ ತುಂಬ ಟೆಂಪಲ್ಸ್ನ ವಿಸಿಟ್ ಮಾಡೋಕ್ಕೆ ಸಿಗಲಿಲ್ಲ. ಒಂದು ಫ್ಯಾಮ್ಲಿ ಜೊತೆ ನಮ್ಮ ಮನೆ ದೇವರು ಆದಿಚುಂಚನಗಿರಿಗೆ ಹೋಗಿದ್ದೆ, ಅದು ಬಿಟ್ಟರೆ ಇದೊಂದೇ ಟೆಂಪಲ್ಗೆ ನಂಗೆ ಈ ಸಲ ವಿಸಿಟ್ ಮಾಡೋಕ್ಕೆ ಸಿಕ್ಕಿದ್ದು. ತುಂಬ ಬಿಸಿಲಿತ್ತು ಮೈಸೂರು. ಎವ್ರಿ ಒಂದು ಹಾಫ್ ಆನ್ ಅವರ್ ಏನಾದ್ರು ಕುಡಿಲೇಬೇಕು ಅಂತ ಅನಿಸ್ತಿತ್ತು. ಇವಾಗ ನಾನು ನಂದಿನಿದು ಪಿಸ್ತಾ ಫ್ಲೇವರ್ಡ್ ಮಿಲ್ಕ್ನ ತೊಗೊಂಡಿದ್ದೀನಿ. It's very nice. And Nandini products ಎಲ್ಲ ನಂಗೆ ಇಷ್ಟ ಆಗುತ್ತೆ. ಎಸ್ಪೆಷಲಿ ನಾನು ಇಲ್ಲಿಗೆ ಬರಬೇಕಾದ್ರೆ Nandini peda and Nandini rasgulla and packed food ನನಗೇನು ಒಂದು ತಿಂಗ್ಳಕ್ಕಿಂತ ಜಾಸ್ತಿ ಇಟ್ಕೋಬೋದು ಆ ಥರ ತೊಗೊಬರ್ತೀನಿ. ಆ್ಯಂಡ್ ಇಲ್ಲಿ ತೊಗೊಬಂದ್ಮೇಲೂ ನಾನು ಒಂದು ತಿಂಗಳು ಒಂದು ತಿಂಗ್ಳಕ್ಕಿಂತ ಜಾಸ್ತಿನೇ ಯೂಸ್ ಮಾಡ್ತೀನಿ. ಬಟ್ ಏನೂ ಆಗಲ್ಲ, ತುಂಬಾ ಚೆನ್ನಾಗಿರುತ್ತೆ.
ನೆಕ್ಸ್ಟು ಅಲ್ಲಿಂದ ನಾನು ಡೈರೆಕ್ಟಾಗಿ ಅಪಾಯಿಂಟ್ಮೆಂಟ್ ತೊಗೊಂಡು ಹೇರ್ ಹೇರ್ ಕಟ್ ಮಾಡಿಸ್ಕೊಳ್ಳೋಣ. ಯೂಶ್ವಲಿ ಇದು ನನ್ನೊಂದು routine, almost three four times ಬಂದು ಹೋಗಿದ್ದೀನಿ. ಬರೋ ಹೋಗೋ ವಾಪಸ್ ಹೋಗೋ ಲಾಸ್ಟ್ ದಿನ ಹೇರ್ ಕಟ್ ಮಾಡಿಸ್ಕೊಂಡು ಹೇರ್ ಸ್ಪಾ ಎಲ್ಲ ಮಾಡಿಸ್ಕೊಂಡು ಹೋಗಬೇಕು. ಈ ಸಲ ಬಂದಿದ್ದು ನಾನು ಬರೀ ಹೇರ್ ಕಟ್ಟಿಗೆ, ಇನ್ನೇನೂ ಇರಲಿಲ್ಲ. ಬಟ್ ಆದರೆ ಬಂದ ಮೇಲೆ ಅವ್ರು ಹೇಳಿದ್ರು ಹೇರ್ ತುಂಬ ಹಾಳಾಗಿದೆ, ಅದು ಸ್ಪಾ ಮಾಡಬೇಕು ಇದು ಸ್ಪಾ ಮಾಡಬೇಕು ಅಂದ್ಕೊಂಡು ಆಲ್ಮೋಸ್ಟ್ ಒಂದು ತ್ರೀ ಟು ಫೋರ್ ಅವರ್ಸ್ ಕೂರಿಸ್ಕೊಂಡ್ರು. ಏನೋ ಸ್ಪಾ ಮಾಡಿದ್ದಾರೆ because ಒಂದು ಸ್ವಲ್ಪ ಡ್ಯಾಂಡ್ರಫ್ ಮತ್ತು ಸ್ಪ್ಲಿಟೆನ್ಸ್ ಏನೋ ಜಾಸ್ತಿ ಆಗಿದೆ ಆ್ಯಂಡ್ ಹೇರ್ ಅಷ್ಟು ನರಿಶ್ಡ್ ಆಗಿಲ್ಲ ಅಂದ್ಬಿಟ್ಟು he did some spa. ಇದು ಅದೇ ಒಂದು ಟೂ ಅವರ್ಸ್ ಆಯಿತು. ಆಮೇಲೆ ಇದು ಒಂದು ಸ್ವಲ್ಪ ಶೋಲ್ಡರ್ಗಿಂತ ಜಾಸ್ತಿ ಲೆಂತ್ ಬೆಳೆದಿತ್ತು ನನಗೆ. ಇಲ್ಲಿ ವಾಪಸ್ ಬರೋಷ್ಟರಲ್ಲಿ ನಾನು ಯು ಕೆಗೆ ಸಮ್ಮರ್ ಸ್ಟಾರ್ಟ್ ಆಗ್ತಿರೋದ್ರಿಂದ ತುಂಬ ಶಾರ್ಟ್ ಕಟ್ ಮಾಡಿಸ್ಕೊಂಡು ಬಂದೆ. ಅದು ಹೋಗಿದ್ದು ನಾನು ನ್ಯಾಚುರಲ್ಸ್ ನಮ್ಮ ಮನೆ ಹತ್ರನೇ ಇತ್ತು. ಸೊ ಅಲ್ಲಿ ಹೋಗಿ ಎಲ್ಲ ಬರೋಷ್ಟರಲ್ಲಿ ನಂದು ಫೈನಲ್ ಪ್ಯಾಕಿಂಗ್ ಮಾಡ್ತಾ ಕೂತಿದ್ರು ಅಮ್ಮ, ದೊಡ್ಡಮ್ಮ ಮತ್ತು ಅಜ್ಜಿ. ಅದಾದಮೇಲೆ ಊಟ ಮಾಡ್ಕೊಂಡ್ಬಿಟ್ಟು ಪ್ಯಾಕಿಂಗ್ ಎಲ್ಲ ತುಂಬಾ ಇತ್ತು, ಓವರ್ ವೆಯ್ಟೇ ಆಯಿತು ಅಂತಲೇ ಹೇಳ್ಬೋದು. ಬಟ್ ಸ್ಟಿಲ್ ಮೂರು ಬ್ಯಾಗಲ್ಲಿ ಎಷ್ಟಾಗುತ್ತೋ ಅಷ್ಟು ಫಿಟ್ ಮಾಡಿಕೊಂಡು ಈ ಬ್ಯಾಗೆಲ್ಲ ನೋಡ್ತಿರ್ಬೋದು, ಎಲ್ಲ ಬರೀ ಗ್ರಾಸರೀಸ್ ಮತ್ತು ಅದೇ ಇದೆ ಇದೆ ಊಟದ ಐಟಮ್ಸೇ ಇದೆ. ಇದು ಬಂದು ನಂದು ಇಯರಿಂಗ್ಸ್, ಸೈಡ್ ಪಿಯರ್ಸಿಂಗ್ಸ್ ಇದೆಯಲ್ಲ ಅಲ್ಲಿಗೆ ಲೈಕ್ ಯೂಶ್ವಲಿ ಚಿನ್ನದ ಹಾಕ್ತಿದ್ದೆ, ಬಟ್ ಅದು ಮುರಿದು ಮುರಿದು ಹೋಗ್ತಿತ್ತು ಎವ್ರಿ ಟೈಮ್. ಈ ಸಲ ನಾನು ಬಂದು ಒಂದು ಸ್ವಲ್ಪ ಆಚಾರ್ಯ ಹತ್ರ ಗಟ್ಟಿದು ಒಂದು ಸ್ವಲ್ಪ ಡೈಮಂಡ್ ಮತ್ತು ಚೆನ್ನಾಗಿರೋ like good quality ನೈ ಟ್ವೆಂಟಿ ಟು ಕ್ಯಾರೆಟ್ ಗೋಲ್ಡಲ್ಲೇ ಇಯರಿಂಗ್ಸ್ ಮಾಡಿಸ್ಕೊಂಡೆ. ಲೈಕ್ ಒಂದು ಫೋರ್ ಪಿಯರ್ಸಿಂಗ್ಸ್ ಇದೆ, ಹಾಗಾಗಿ ನಾಲ್ಕಕ್ಕೆ ಅರೌಂಡ್ ಫಾರ್ಟಿ ತೌಸಂಡ್ ಏನೋ ಆಯಿತು ಡೈಮಂಡು. ಅದು ಲಾಸ್ಟ್ ಟೈಮ್ ಬಂದಾಗ ಮೂಗು ಮೂಗುತಿ ಮಾಡಿಸ್ಕೊಂಡು ಹೋಗಿದ್ದೆ ಡೈಮಂಡಲ್ಲೇ. ಬಟ್ ಈ ಸಲ ಬಂದಾಗ ಕಿವಿಗೂ ಹಾಗೆ ಮಾಡಿಸ್ಕೊಬಿಡೋಣ, ತುಂಬ ಗಟ್ಟಿಯಾಗಿರುತ್ತೆ. ನಾರ್ಮಲ್ ಸ್ಟೋರ್ಸಲ್ಲೆಲ್ಲ ತೊಗೊಳ್ಳೋದು ಅದೆಲ್ಲ ಬೇಗ ಮುರಿದೋಗ್ತಾ ಇರುತ್ತೆ. ಆ್ಯಂಡ್ ಇಲ್ಲಿ ಚಿನ್ನದ ಅಷ್ಟು ಸಿಗದೇ ಇರೋ ಕಾರಣ ನಾನು ವಾಪಸ್ ಯಾವ್ದಾದ್ರು ಆರ್ಟಿಫಿಷಿಯಲ್ ಹಾಕಬೇಕು. ಆರ್ಟಿಫಿಷಿಯಲ್ ಹಾಕಿದ್ರೆ ನಂಗೆ ಅಲರ್ಜೀಸ್ ಆಗುತ್ತೆ. ಹಾಗಾಗಿ ಚಿನ್ನದೇ ಮಾಡಿಸ್ಕೊಂಡ್ಬಿಟ್ರೆ ಇದನ್ನು ಹಾಕ್ಬಿಟ್ರೆ ಆಲ್ಮೋಸ್ಟ್ ನಂಗೆ ಗೊತ್ತಿರೋ ಮಟ್ಟಿಗೆ ಒಂದು ಫೈವ್ ಟು ಟೆನ್ ಇಯರ್ಸ್ ತೆಗಿಯೋಂಗಿರಲ್ಲ, ಅಷ್ಟು ಸ್ಟಿಫ್ ಆಗಿರುತ್ತೆ. Because ಗಟ್ಟಿ ಆಗಿದೆ ಅಲ್ಲ, ಟೈಟಾಗಿ ತಿರುಗಿಸಿದ್ರೆ ಅದೇನು ವಾಪಸ್ ಬರಲ್ಲ. ಅದಾದಮೇಲೆ ಅಗೇನ್ ಕೋಟೆ ಆಂಜನೇಯ ಸ್ವಾಮಿ ಟೆಂಪಲ್ ವಿಸಿಟ್ ಮಾಡ್ಕೊಂಡ್ಬಿಟ್ಟು, ಇದು ನಂದು ಫೈನಲ್ ಟೆಂಪಲ್ ವಿಸಿಟ್ ಆಗಿತ್ತು ಇದ್ರದ್ದು. ಪೂಜೆ ಎಲ್ಲ ಮಾಡಿಸ್ಕೊಂಡ್ಬಿಟ್ಟು it was around eight thirty nine o'clock. And then hotel ಬಂದು ಊಟ ಮಾಡಿಕೊಂಡು ಮಸಾಲ ದೋ masala I think it's rava onion masala dosa ತಿನ್ಕೊಂಡ್ಬಿಟ್ಟು, I think this is Hotel Siddhartha. ಇಲ್ಲಿ ಬಂದು ಅಜ್ಜಿನೂ ಇದ್ದಾರೆ. ಅಜ್ಜಿ ಅಪ್ಪ ಅಮ್ಮನ ಜೊತೆ ಹೋಗಿದ್ವಿ. ಹೋಗಿ ಅದಾದಮೇಲೆ ನನ್ನ ತಮ್ಮಂಗೆ ಒಂದು ಸ್ವಲ್ಪ ಸ್ವೀಟ್ಸ್ ಬೇಕಾಗಿತ್ತು. ಇನ್ನು ಅವ್ನು ಬಂದು ಒಂದು ಟೂ ಮಂತ್ಸ್ ಕೂಡ ಆಗಿರಲಿಲ್ಲ, already he was craving for some jalebi and all of that. ಅದೆಲ್ಲ ತೊಗೊಂಡ್ಬಿಟ್ಟು ಆ್ಯಂಡ್ ಶಿವರಾತ್ರಿಗೋಸ್ಕರ ಎಲ್ಲ ಕಡೆ ದೇವಸ್ಥಾನದ ಮುಂದೆ ಎಲ್ಲ ಫುಲ್ ಎಲ್ಲ ಪೆಂಡಾಲ್ ಹಾಕೋದು, ನೈಟ್ ಜಾಗರಣೆಗೆಲ್ಲ ರೆಡಿ ಮಾಡ್ಕೊಳ್ಳೋದೆಲ್ಲ ನಡೀತಿತ್ತು. It was so busy. ಇದು ಗೊತ್ತಿರ್ಬೋದು ಅನ್ಸುತ್ತೆ, ನಜರ್ಬಾದ್ ಟು ನಜರ್ಬಾದ್ ರೋಡ್ ಇದು ಟುವರ್ಡ್ಸ್ ಬನ್ನೂರ್. ಆ ರೋಡ್ ಫುಲ್ ಪ್ಯಾಕ್ಡ್ ಆಗಿತ್ತು ಅವತ್ತಿನ ದಿನ ನಾವು ಬರೋ ದಿನ. ಅದಾದಮೇಲೆ ಎಲ್ಲ ಪ್ಯಾಕ್ ಮಾಡಿಕೊಂಡು ನಾನು ನನಗೆ ಲೆವೆನ್ ಫಾರ್ಟಿ ಫೈವ್ದು ಬಸ್ ಬುಕ್ ಮಾಡಿದ್ದೆ, because ನಾನು ತ್ರೀ ಥರ್ಟಿಗೆ ನನಗೆ ಬೋರ್ಡಿಂಗ್ ಸ್ಟಾರ್ಟ್ ಆಗ್ತಿತ್ತು. ಅದಕ್ಕೋಸ್ಕರ ಲೆವೆನ್ ಫಾರ್ಟಿ ಫೈವ್ ಮಾಡಿದ್ರೆ ಅಲ್ಲಿ ಹೋಗೋಷ್ಟರಲ್ಲಿ ಒಂದು ತ್ರೀ ತ್ರೀ ಥರ್ಟಿ ಆಗುತ್ತೆ. ಅದಾದಮೇಲೆ ಕರೆಕ್ಟ್ ಟೈಮ್ ಆಗುತ್ತೆ ನಾನು ಹೋಗೋಕ್ಕೂ ಅಂದ್ಬಿಟ್ಟು ಬಂದ್ವಿ. Because bus sometimes ಜಾಸ್ತಿ ಟೈಮ್ ತೊಗೊಳುತ್ತೆ, ಒಂದು ಸ್ವಲ್ಪ ಕಡಿಮೆ ಟೈಮ್ ತೊಗೊಳುತ್ತೆ, ಸೊ ಹೇಳೋಕ್ಕಾಗಲ್ಲ. ಫ್ಲೈ ಬಸ್ಸಲ್ಲಿ ಹೋಗ್ತಿದ್ದಿದ್ದು ನಾನು. ಅದಕ್ಕೆ ಫ್ಲೈ ಬಸ್ಗೆ ಹೋಗಿಂದ ಮುಂಚೆನೇ ಪುನಃ ಅಗೇನ್ <laughs> ಕೋಟೆ ಆಂಜನೇಯ ಸ್ವಾಮಿ ಟೆಂಪಲ್ಗೆ ಬಂದು ಒಂದು ಶಾರ್ಟ್ ವಿಸಿಟ್ ಕೊಟ್ಟು ನಾನು ಫ್ಲೈ ಬಸ್ಸಿಗೆ ಬಂದೆ. ಅಪ್ಪ ಅಮ್ಮ ಬಂದು ಅಲ್ಲಿ ನನ್ನ ಡ್ರಾಪ್ ಮಾಡಿ ಹೋದರು. ಲಗೇಜ್ ಯೂಶಲಿ ನನ್ನ ಎರಡು ಇರುತ್ತೆ ಕಾಮನ್ ಆಗಿ ಎಲ್ಲರೂ ಹೋಗೋದು. ನಂದು ಮೂರು ನಾಲ್ಕಿತ್ತು, ಎರಡು ಕ್ಯಾಬಿನು ಎರಡು ಚೆಕ್ಕಿನ್ನು. ಇವಾಗ ಅಪ್ಪ ಅಮ್ಮಂಗೆಲ್ಲ ಬಾಯ್ ಹೇಳಿಬಿಟ್ಟು I started from Mysore to Bangalore airport around eleven forty five twelve o'clock ಆಗಿತ್ತು. ಇದು ಬಂದು ಆಲ್ಮೋಸ್ಟ್ ಏಯ್ಟ್ ಹಂಡ್ರೆಡೋ ತೌಸಂಡ್ ರುಪೀಸೋ ಇದೆ. ಆ್ಯಂಡ್ ಇದಂತೂ ತುಂಬ ಕನ್ವೀನಿಯೆಂಟ್ ಇದೆ, ಎಸ್ಪೆಷಲಿ ಅರ್ಲಿ ಮಾರ್ನಿಂಗ್ ಫ್ಲೈಟ್ಸ್ ಇರೋರಿಗೆ, ಮೈಸೂರು ಮಂಡ್ಯ ಯಾರೇ ಇದ್ರೂ ತುಂಬ ಕಂಫರ್ಟಬಲ್ ಆಗಿರುತ್ತೆ. ಆ್ಯಂಡ್ ವುಮೆನ್ಗೂ ಕೂಡ ತುಂಬ ಸೇಫ್ ಆಗಿರುತ್ತೆ ಟ್ರಾವೆಲ್ ಮಾಡೋಕ್ಕೆ. ಇದರಲ್ಲಿ ವುಮೆನ್ಸ್ಗಂತಲೇ ಮುಂದೆ ಸ್ಪೆಷಲ್ ಸೀಟ್ಸ್ ಇರುತ್ತೆ, ಅದನ್ನು ಬೇಕಾದ್ರೆ ನೀವು ಕೇಳಿ ಬುಕ್ ಮಾಡ್ಕೋಬೋದು. ಆ್ಯಂಡ್ ತ್ರೀ ತರ್ಟಿಗೆ ಬರಬೇಕಾಗೋದು ತ್ರೀ ಓ ಕ್ಲಾಕ್ ಟೂ ಫಿಫ್ಟಿಗೆ ರೀಚ್ ಆಗಿಬಿಟ್ವಿ. ಸಾರಿ ಯಾ ತ್ರೀ ಫಾರ್ಟಿ ಫೈವ್ಗೇನೋ ರೀಚ್ ಆಗಬೇಕಾಗಿದ್ದವರು ಆಲ್ಮೋಸ್ಟ್ ಒಂದು ತ್ರೀ ಓ ಕ್ಲಾಕಿಗೇನೋ ರೀಚ್ ಆದ್ವಿ. ತುಂಬ ಟೈಮ್ ಇತ್ತು. ಆ್ಯಂಡ್ ಇಂಟರ್ನ್ಯಾಷನಲ್ ಫ್ಲೈಟ್ಸಿಗೆ ಅರ್ಲಿ ಮಾರ್ನಿಂಗ್ ಚೆಕ್ಔಟ್ ಅಂತೂ ತುಂಬ ಈಸಿ, ಚೆಕ್ ಇನ್ ಅಂತೂ ತುಂಬ ಈಸಿಯಾಗಿರುತ್ತೆ. ಹಾಗಾಗಿ ನಾನು ಒಳಗಡೆ ಹೋಗಿ ಏನು ಟೈಮ್ ವೇಸ್ಟ್ ಮಾಡೋದು ಒಬ್ಬಳೇ ಅಲ್ಲೆಲ್ಲ ಕೂತ್ಕೊಂಡ್ಬಿಟ್ಟು, ಸೊ ಹೊರಗಡೆ ಎಲ್ಲ ನೋಡ್ಕೊಂಡ್ಬಿಟ್ಟು ಆ್ಯಂಡ್ ಹಾಗೆ ಒಂದು ಸ್ವಲ್ಪ ಲೈಟಾಗಿ ಹೊಟ್ಟೆ ಹಸಿದಿತ್ತು. ಭಾರತೀಯ ಜಲ್ಪಾನಿಗೆ ಬಂದೆ. Oh oh my god, like airport ಒಳಗಡೆ ಸಾರಿ ಹೊರಗಡೆ ಇರೋ ರೆಸ್ಟೋರೆಂಟ್ಸ್ ಎಲ್ಲ ಎಷ್ಟು ಕಾಸ್ಟ್ಲಿ ಇದೆ ಅಂದರೆ, I was like even ನಾನು ಯು ಕೆಲಿ ಬಂದವಳಿಗೂ ಅದು ಕಾಸ್ಟ್ಲಿ ಅನಿಸ್ತಿದೆ ಅಂದರೆ, I didn't feel the prices were right. Like just panipuri ಇದಕ್ಕೆ like one fifty two hundred was nothing. And ನನಗೆ ಪಾನಿಪುರಿ ಅಂದರೆ ತುಂಬ ಇಷ್ಟ. Last once for all panipuri ತಿನ್ಕೊಂಡ್ಬಿಟ್ಟು ಹೊರಡೋಣ ಅಂದ್ಬಿಟ್ಟು ಆರ್ಡ್ರ್ ಮಾಡಿದೆ panipuri. It was just six and ಅದಕ್ಕೆ ಒನ್ ಫಿಫ್ಟಿನೋ ಟೂ ಹಂಡ್ರೆಡ್ ರುಪೀಸ್ ಆಯಿತು. I was like really not worth it. ಅದೇ ಗೋಲ್ಗಪ್ಪ ವಾಲ ಅವ್ರ ಹತ್ರ ಎಲ್ಲ ಹೋಗಿದ್ದಿದ್ರೆ ಅದು ಟ್ವೆಂಟಿ ರುಪೀಸ್ಗೂ ಆಗ್ತಿತ್ತು, ಟ್ವೆಂಟಿ ರುಪೀಸ್ಗೆಲ್ಲ ಬಂದ್ಬಿಡ್ತಿತ್ತು. ಆ್ಯಂಡ್ ಅಗೇನ್ ಒಂದು ವಡಾಪಾವ್ ತಿಂದು I like ತಿಂದು ಒಂದು ಸ್ವಲ್ಪ ಅಲ್ಲೇ ಒಂದು ಫೋರ್ ಓ ಕ್ಲಾಕ್ ಫೋರ್ ಫಿಫ್ಟೀನ್ವರೆಗೂ ಆಯಿತು. ಅದಾದಮೇಲೆ okay fine let me go for check in ಅಂದ್ಬಿಟ್ಟು ಮುಂದಕ್ಕೆ ಬಂದೆ. ಆ್ಯಂಡ್ ನೀವು ಬಸ್ ಇಳ್ದಿದ ತಕ್ಷಣ ನಿಮಗೆ ಆರಾಮಾಗಿ ಟ್ರಾಲಿ ಸಿಗುತ್ತೆ. Even if you are travelling alone ಏನೂ ವರಿ ಮಾಡೋ ಅವಶ್ಯಕತೆ ಇರಲ್ಲ. ಆರಾಮಾಗಿ ಟ್ರಾಲಿಗೆ ನಿಮ್ಮ ಬ್ಯಾಗ್ಸ್ ಎಲ್ಲ ಹಾಕೊಂಡ್ಬಿಟ್ಟು ಬರ್ಬೋದು. And just like one floor ಕೆಳಗಡೆ ಅಷ್ಟೇ ನಿಮಗೆ ಬಸ್ ಸ್ಟಾಪ್ ಮಾಡೋದ್ರಿಂದ ಆರಾಮಾಗಿ you can put it put your luggage in your trolley if you are travelling alone and you can easily check in. ಯಾರು ಪೋರ್ಟರ್ ತೊಗೊಳ್ಳೋ ಅವಶ್ಯಕತೆ ಇರಲ್ಲ.
ಆಮೇಲೆ ತುಂಬ ಈಸಿ ಆಗಿತ್ತು ನಂದು what is that check in ಬಂದು. ಇಲ್ಲೇ ಎಲ್ಲ there will be people to check in our bags and scan our passports. ನಂಗೆ ಯು ಕೆಲಿ ಬಂದು ಸೆಲ್ಫ್ ಚೆಕ್ ಇನ್ ಮಾಡಿ ಅಭ್ಯಾಸಕ್ಕೆ ಇಲ್ಲಿ ಅವ್ರು ಮಾಡ್ತಿದ್ರೆ it was feeling like like ಅವ್ರಿಗೇನೋ trouble ಮಾಡ್ತಿದ್ವಿ ಅನ್ನೋ ಅನ್ನಿಸ್ತಿತ್ತು. Because ಅಲ್ಲೆಲ್ಲ ಸೆಲ್ಫ್ ಸರ್ವಿಸ್ ಎಲ್ಲದು ನಾವೇ ಮಾಡ್ಕೋಬೇಕಾಗಿತ್ತು. ಇಲ್ಲಿ ಪ್ರತಿಯೊಂದೂ like they were not even letting me lift the luggage and keep it on the ಅದೇನು ಇರುತ್ತಲ್ಲ, ಕ್ಯಾರೋಸಾಲ್ ಇರುತ್ತಲ್ಲ, ಅದ್ರ ಮೇಲೆ ಇಡೋಕೆ ಬಿಡ್ತಿಲ್ಲ. ಏನು ಒಂದು ಚಿಕ್ಕ ಪುಟ್ಟ ಹೆಲ್ಪ್ ಮಾಡೋಕ್ಕೂ ಇಲ್ಲ. ಬ್ಯಾಂಗ್ಳೂರ್ ಏರ್ಪೋರ್ಟಲ್ಲಿ ತುಂಬ ಜನ ಇರ್ತಿದ್ರು, ಬಟ್ ಯು ಕೆ ಏರ್ಪೋರ್ಟಲ್ಲಿ don't even ಬಾದರ್, ನೀನು ಮಾಡ್ಕೊಂಡು ನಿನ್ನ ಲಗೇಜ್ ಹಾಕ್ತೀಯಾ ಹಾಗೇನೆ. ಬಟ್ ಇಲ್ಲಿ ಅವ್ರು ಮಾಡಿಸಿದ್ರಿಂದ ವಾಸ್ ಲೈಕ್ ನಂಗೆ ಎಲ್ಲ ಅವ್ರಿಗೆ ತೊಂದರೆ ಕೊಡ್ತಾ ಇದ್ದೀನೋ ಅನ್ನಿಸ್ತಿತ್ತು. But there are people who were meant to do that work here, and that was really nice about Indian airports. But U K they don't really bother ಏನು ಮಾಡ್ತೀಯಾ ಅಂತ. ಮೇ ಬಿ ಏರ್ಪೋರ್ಟ್ಸಲ್ಲಿ ಮಾಡ್ಬೋದೇನೋ. ನಾನು ಯೂಶ್ವಲಿ ಟಿ ಫೈವಿಂದ ಬ್ಯಾಂಗ್ಳೂರ್ ಸಾರಿ ಲಂಡನ್ ಟಿ ಫೈವಿಂದ ಮಾಡೋದ್ರಿಂದ I always feel like I have to do everything by myself ಅಂತ ಅನಿಸುತ್ತೆ. ಅದಾದಮೇಲೆ ಒಳಗಡೆ ಒಂದು ರೌಂಡ್ ಏರ್ಪೋರ್ಟೆಲ್ಲ ನೋಡ್ಕೊಂಡ್ಬಿಟ್ಟು ಬಂದೆ. ಆ್ಯಂಡ್ ಲಾಂಜ್ ಆ್ಯಕ್ಸೆಸ್ ಸಿಗುತ್ತಾ ಅಂತ ಹೋದೆ. ಅಲ್ಲಿ ನೋಡಿದ್ರೆ ನಂದು ನಂದು ಯಾವುದು ಇಂಡಿಯನ್ ಕ್ರೆಡಿಟ್ ಕಾರ್ಡ್ಸ್ ಇಲ್ಲ, ನಂದು ಯು ಕೆ ಕ್ರೆಡಿಟ್ ಕಾರ್ಡ್ಸ್ಗೆ ಏನಾದ್ರು ಅಲೌಡ್ ಇರುತ್ತಾ ಅಂತ ಹೋದೆ. ಸೆಡ್ ಇಲ್ಲ, ಹೆಚ್ ಡಿ ಎಫ್ ಸಿ ಮತ್ತು there were only like two to three banks ಅಷ್ಟೇ they were accepting. ಆಮೇಲೆ ಓಕೆ ಫೈನ್ ಅಂದ್ಬಿಟ್ಟು thought let me enjoy like full airport ಹೇಗಿದೆ ಹೊಸ ಅದಲ್ಲ, ಸೊ ಹೇಗಿರುತ್ತೆ ನೋಡೋಣ ಅಂದ್ಕೊಂಡು ಕಂಪ್ಲೀಟ್ ಫುಲ್ ನಂದು ಗೇಟ್ ಕರೆಕ್ಟಾಗಿ ಯಾವುದಿದೆ ನೋಡ್ಕೊಂಡ್ಬಿಟ್ಟು, ಅಲ್ಲಿ ನನ್ನ ಫ್ಲೈಟ್ ಕರೆಕ್ಟಾಗಿ ಬರುತ್ತಾ ಅಂತ ನೋಡ್ಕೊಂಡ್ಬಿಟ್ಟು, ಕೆಲವೊಮ್ಮೆ ನಾನು ಗೇಟ್ ನೋಡ್ಕೊಂಡು ಹೋಗಿರ್ತೀನಿ, ಅಲ್ಲೆಲ್ಲ ಹೋಗಿ ಬರೋಷ್ಟರಲ್ಲಿ I will forget what's the gate number and I go sit in front of another gate and I realise like very ten minutes before boarding. So ಈ ಟೈಮ್ ಹಂಗೆ ಮಾಡಲಿಲ್ಲ, ಬಂದು ನೋಡಿ ಎಲ್ಲರೂ ಇನ್ ಒನ್ ಅವರ್ ಇತ್ತು ಬೋರ್ಡಿಂಗಿಗೆ. So I thought let me go around and ನನ್ನ ಫ್ಲೈಟ್ ಕೂಡ ನಿಂತಿತ್ತು. So I just confirm that this is my gate. And ತುಂಬ ಜನ ಬೆಂಗಳೂರವರು ಎಲ್ಲರೂ ಲಂಡನಿಗೆ ಟ್ರಾವೆಲ್ ಮಾಡ್ತಿರ್ತಾರೆ. ಸೊ ಯಾರು ಒಬ್ಬರು ಸಿಕ್ಕೇ ಸಿಗ್ತಾರೆ. ತುಂಬ ಜನ ಕನ್ನಡದವ್ರು ಅಲ್ಲಿಂದ ಇಲ್ಲಿಗೆ ಟ್ರಾವೆಲ್ ಮಾಡೋಕ್ಕಾರೆ ಅಷ್ಟು ಸಿಗಲ್ಲ, ಬಟ್ ಈ ಕಡೆಯಿಂದ ಹೋಗ್ತಾ ನಿಮಗೆ ತುಂಬ ಕನ್ನಡದವ್ರನ್ನ ಮೀಟ್ ಮಾಡ್ತೀನಿ. So I met somebody there. So ಅವ್ರ ಹತ್ರ ನಾನು ಲಗೇಜ್ ಇಟ್ಬಿಟ್ಟು so I just went around to see how the rest of rest of the airport is like ಅಂತ. ತುಂಬಾ ಚೆನ್ನಾಗಿದೆ. ಯಾರಾದರೂ ಟ್ರಾವೆಲ್ ಮಾಡ್ತಿದ್ರೆ ಟೇಕ್ ಸಮ್ ಟೈಮ್, ಒಂದು ಸ್ವಲ್ಪ ಅರ್ಲಿ ಹೋಗಿ ಫುಲ್ ಎಲ್ಲ ನೋಡಿ, you can experience that greenery and ಎಷ್ಟು ರಿಚ್ ಆಗಿ ಆ ಆರ್ಕಿಟೆಕ್ಚರ್ ಇದೆ ಅನ್ನೋದು you have to really appreciate. ಒಳಗಡೆ ಎಲ್ಲ ಫುಲ್ ನೋಡಿ ತುಂಬ ಚೆನ್ನಾಗಿತ್ತು. And it is very nice. And seven o'clock ಆಯಿತು, ನಮ್ಮ ಬೋರ್ಡಿಂಗ್ ಎಲ್ಲ ಸ್ಟಾರ್ಟ್ ಆಯಿತು, ಹತ್ತಿದ್ವಿ. ಆ್ಯಂಡ್ ಲೈಕ್ ಯೂಶ್ವಲಿ ನಮಗೆ ಒಂದು ಟೂ ಅವರ್ಸ್ ಆಗಬೇಕು ಫಸ್ಟ್ ಮೀಲ್ ಸರ್ವ್ ಮಾಡೋಕ್ಕೆ. ಇದು ನೋಡಿದ್ರೆ ಹತ್ತಿದ ಒಂದು ಒನ್ ಅವರ್ ಕೂಡ ಆಗಿಲ್ಲ, ಆಗಲೇ ಬ್ರೇಕ್ಫಾಸ್ಟ್ನ ಸರ್ವ್ ಮಾಡ್ತಾಯಿದ್ರು. And the breakfast menu was amazing, like masala dosa, idli, vada, sambar, croissant, orange juice and coffee, tea ಅದೆಲ್ಲ ಇತ್ತು. ಅದಾದಮೇಲೆ ಇದು I think this was like maybe one two hours ಆದಮೇಲೆ ಅನಿಸುತ್ತೆ they served us alcohol. ಅದಾದಮೇಲೆ ನಂಗೊಂದು ಸ್ವಲ್ಪ ನಿದ್ದೆ ಬರೋಕ್ಕೆ ಸ್ಟಾರ್ಟ್ ಆಯಿತು. I just had some.
Sprite and ನಾನು ವೈನ್ ಕುಡಿಯಲ್ಲ, ಸುಮ್ಮನೆ ಕೊಟ್ಟರು ಅಂತ ಈಸ್ಕೊಂಡೆ ಅಷ್ಟೇ. I thought let me watch some movie ಅಂತ. There was nothing much interesting. ಒಂದು ಸ್ವಲ್ಪ ನೋಡಿಬಿಟ್ಟು ಮಲ್ಕೊಂಡ್ಬಿಟ್ಟು ಒಂದು ನ್ಯಾಪ್ ತೊಗೊಂಡು ಎದ್ದೇಳಷ್ಟರಲ್ಲಿ I think we got afternoon lunch. It was ಬೆಂಡೆಕಾಯಿ ಪಲ್ಯ, ಅನ್ನ ಮತ್ತು ಪನ್ನೀರ್ ಗ್ರೇವಿ, ಅದಾದಮೇಲೆ ಇನ್ನೊಂದು ಸ್ವಲ್ಪ ಕಿನೋವಾ ಸ್ಯಾಲಡ್ಡು ಮತ್ತು ಒಂದು ಡೆಸರ್ಟ್ ಏನೋ ಇತ್ತು. ಅದ್ರ ಜೊತೆ ಒಂದು ಮೂವಿ ನೋಡ್ಕೊಂಡ್ಬಿಟ್ಟು ಆರಾಮಾಗಿ ಇದ್ವಿ. ಏನು ಟರ್ಬುಲೆನ್ಸ್ ಇರಲಿಲ್ಲ, ಆರಾಮಾಗಿತ್ತು ಫ್ಲೈಟು. ಸೊ ಹಾಗಾಗಿ it was like quite relaxing. But ನನಗೆ ಈ ಸಲ ವಿಂಡೋ ಸೀಟ್ ಸಿಗದೇ ಇರೋದ್ರಿಂದ ಅಷ್ಟೊಂದು ಎಂಟರ್ಟೈನ್ಮೆಂಟ್ ಇರಲಿಲ್ಲ. ಸೊ ಡೇ ಟೈಮ್ ಫ್ಲೈ ಮಾಡುವಾಗ ತುಂಬ ಚೆನ್ನಾಗಿರುತ್ತೆ ಹೊರಗಡೆ ನೋಡೋಕ್ಕೆ. ಇಲ್ಲಿ ಯಾವುದೋ ಒಬ್ಬರು uncle most of time he was sleeping and maybe land ಆಗ್ಬೇಕಾದ್ರೆ ಎದ್ಬೇಕಾದ್ರೆ ಎದ್ದಿದ್ರು ಅಷ್ಟೇ. ಅವ್ರು ಊಟನೂ ತೊಗೊಳ್ಳಿಲ್ಲ. I don't know why he was doing that one. And flight ಸ್ವಲ್ಪ ಚಳಿ ಇತ್ತು because we were coming to a like Europe pass ಆಗ್ತಿದ್ವಿ. ಆಮೇಲೆ ಎ ಸಿ ಕೂಡ ಒಂದು ಸ್ವಲ್ಪ ಜಾಸ್ತಿ ಇತ್ತು. ನಂಗೆ ನಾರ್ಮಲಿ ನನಗೆ ಫ್ಲೈಟ್ ಒಳಗಡೆ ತುಂಬ ಚಳಿ ಆಗುತ್ತೆ. So I always have the blanket on. And London reach ಆದ್ವಿ, ಆನ್ ಟೈಮ್ ರೀಚ್ ಆದ್ವಿ. ಇನ್ಫ್ಯಾಕ್ಟ್ ಲೈಕ್ ಒಂದು half an hour forty minutes ಬೇಗನೆ ರೀಚ್ ಆದ್ವಿ. ಬಟ್ ಏರ್ ಟ್ರಾಫಿಕ್ ಇದ್ದಿದ್ರಿಂದ ಅಲ್ಲೇ ಒಂದು ರೌಂಡ್ ಎರಡು ಮೂರು ರೌಂಡ್ ಹೊಡೆದು ಅದಾದಮೇಲೆ ಲ್ಯಾಂಡ್ ಮಾಡೋಕೆ ಬಂತು. ಯೂಶ್ವಲಿ ನಾನು ಇಮಿಗ್ರೇಷನ್ಗೆ ಹೋಗಬೇಕು ಅಂದರೆ I will be the first rushing, because ನನಗೆ ಈ ಕ್ಯೂ ಅಲ್ಲಿ ನಿಂತ್ಕೊಳ್ಳೋದು ಅಂದರೆ ಆಗಲ್ಲ, ಎಸ್ಪೆಷಲಿ this immigration Q. ಆ ಲಗೇಜ್ ಇಟ್ಕೊಂಡು ಅಪ್ಪ ನನಗಂತೂ ಆಗಲ್ಲ. ಅದಕ್ಕೋಸ್ಕರನ I will be like running. And ಒಂದು ಟ್ರೈನ್ ತೊಗೊಂಡ್ಬಿಟ್ಟು ನಾವು ಇಮಿಗ್ರೇಷನ್ಗೆ ಹೋಗಬೇಕಾಗಿತ್ತು. ನಾವು ಏನೋ ಬೀನೋ ಇದರಲ್ಲಿದ್ವಿ. ಅದಾದಮೇಲೆ ಸಿಗೇನೋ ಬರಬೇಕಾಗಿತ್ತು ಇಮಿಗ್ರೇಷನ್ನು ಮತ್ತು ನಮ್ಮ ಬ್ಯಾಗೆಲ್ಲ ಕಲೆಕ್ಟ್ ಮಾಡ್ಕೊಳ್ಳೋಕೆ. So I literally rush. And immigration ಕೂಡ ಮಧ್ಯಾಹ್ನ ಆಗಿರೋದ್ರಿಂದ ಅಷ್ಟೊಂದು ಜನರಿಲ್ಲ, ಜನರು ಲೈಕ್ ಸ್ಟಾಫ್ ಇರಲ್ಲ ಸರ್ವ್ ಮಾಡೋಕೆ. ಸೊ ನೀವು ಲೇಟಾಗಿ ಬಂದಷ್ಟು ಲೇಟ್ ಆಗುತ್ತೆ. ಸೊ ಹಾಗಾದರೆ this one suggestion, ಯಾರಾದ್ರು ಹೀತ್ರೋಲ್ ಲ್ಯಾಂಡ್ ಆಗ್ತಿದ್ರೆ try to come as early as you can. ಅದಾದಮೇಲೆ ಇಮಿಗ್ರೇಷನ್ ಏನೋ ಬೇಗ ಆಯಿತು ಅಂತ ಬಂದರೆ ಲಗೇಜ್ ಬರೋದು ಸಿಕ್ಕಾಬಟ್ಟೆ ಲೇಟ್ ಆಯಿತು. ಆಲ್ಮೋಸ್ಟ್ ಒಂದು half an hour forty minutes ಆಯಿತು. ಅಲ್ಲೇ ವೇಟ್ ಮಾಡಿ ಲಗೇಜ್ ಎಲ್ಲ ತೊಗೊಂಡು ಬರೋಷ್ಟರಲ್ಲಿ ನನ್ನ ತಮ್ಮ ಬಂದಿದ್ದ ನನ್ನ ಪಿಕ್ ಮಾಡೋಕ್ಕೆ. ಸೊ ಇದಾಗಿತ್ತು ನನ್ನ ಜರ್ನಿ. ನಿಮ್ಮೆಲ್ರಿಗೂ ಈ ವ್ಲಾಗ್ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ನೆಕ್ಸ್ಟ್ ವ್ಲಾಗಲ್ಲಿ ನಿಮ್ಮೆಲ್ರಿಗೂ ಸಿಗ್ತೀನಿ. ಬಾಯ್ ಬಾಯ್.